ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಇದೇ ಥರ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾಹಿತಿ ಸಂಪೂರ್ಣವಾಗಿ ನಿಮಗೆ ಕೊಡ್ತಾ ಬರ್ತಾ ಇದ್ದೀನಿ. ಹೊಸದಾಗಿ ವಿಡಿಯೋ ನೋಡೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಫ್ರೆಂಡ್, ಗೃಹಲಕ್ಷ್ಮಿ ಯೋಜನೆ ನಿಮಗೆ ಗೊತ್ತೇ ಇರುವಂತಹ ಮಹಿಳೆಯರ ಖಾತೆಗೆ 2-2 ಸಾವಿರ ರೂಪಾಯಿ ಹಣ ಸರ್ಕಾರ ಸುಮಾರು 10 ಕಂತಿನ ಮಹಿಳೆಯರ ಖಾತೆಗೆ ಹಣ ವರ್ಗಾವಣೆ ಮಾಡ್ತಾ ಬರ್ತು. ಲೋಕಸಭೆ ಚುನಾವಣೆ ನಂತರ ಮಹಿಳೆಯರ ಖಾತೆಗೆ ಹಣ ಬರ್ತಾ ಇಲ್ಲ. ಕೆಲವರು ಒಬ್ಬರಿಗೆ ಮಾತ್ರ ಬಂದಿದೆ, ಅದು ತೀರಾ ಕಮ್ಮಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿರೋ ಪ್ರಕಾರ SC STಗಳಿಗೆ ನಾವು ಹಣ ಹಾಕಿದ್ದೀವಿ ಅಂತ 15 ಡೇಸ್ ಮುಂಚೆನೇ ಅವರು ತಿಳಿಸಿದರು. ಅವ್ರಿಗೂ ಸಹ ಸುಮಾರು SC ST ಕ್ಯಾಸ್ಟ್ಗಳಿಗೂ ಸಹ ಗೃಹಲಕ್ಷ್ಮಿ ಯೋಜನೆಯಡಿ ಹಣ ಬಂದಿಲ್ಲ. ಹಾಗಾದರೆ ನಿಜವಾಗ್ಲೂ ಹಣ ಬರುತ್ತಾ ಅಥವಾ ಇತ್ತೀಚಿನ ದಿನಗಳಲ್ಲಿ ದೃಢೀಕರಣ ಪತ್ರ ಕೊಡಬೇಕು ಅಂತ ಸುದ್ದಿ ಬರ್ತಾ ಇದೆ. ಇದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ಎಲ್ಲ ಪೂರ್ಣವಾಗಿ ವಿವರ ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ನಿಮಗೆ ಏನೂ ಅರ್ಥ ಆಗಲ್ಲ. ಫ್ರೆಂಡ್, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮಹಿಳೆಯರಿಗೆ ಯಾಕೆ ಖಾತೆಗೆ ಹಣ ಬರ್ತಿಲ್ಲ ಅಂದರೆ, ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿರೋ ಪ್ರಕಾರ ನಾವು ಯಾವುದೇ ಕಾರಣಕ್ಕೂ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹಣ ನಾವು ನಿಲ್ಲಿಸಲ್ಲ, ಮಹಿಳೆಯರ ಖಾತೆಗೆ 2000 ರೂಪಾಯಿ ಹಣ ನಾವು ಪುಷ್ ಮಾಡೇ ಮಾಡ್ತೀವಿ ಅಂತ ಅವರು ತಿಳಿಸ್ತಾ ಇದ್ದಾರೆ. ಅದೇ ಥರ ಸಿದ್ದರಾಮಯ್ಯ ಸರು ಅಷ್ಟೇ, ನಾವು ಗೃಹಲಕ್ಷ್ಮಿ ಗ್ಯಾರಂಟಿ ಯಾರು ನಿಲ್ಲಿಸಿದ್ದೀವಿ, ನಾವು ಖಂಡಿತವಾಗಿ ನಿಲ್ಲಿಸಿಲ್ಲ, ಅಕೌಂಟಿಗೆ ಹಾಕ್ತೀವಿ ಅಂತ ಅವರು ಸಹ ತಿಳಿಸಿದ್ದಾರೆ. ಇತ್ತ DK Shivakumar ಸರ್ನು ಅಷ್ಟೇ, ಅವರು ಸಹ ರೀಸೆಂಟಾಗಿ ನಾವು ಹಣ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಾವು ನಿಲ್ಲಿಸಿಲ್ಲ, ಹಣ ಹಾಕಿ ಹಾಕ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದ್ದಾರೆ. ಹಾಗಾದರೆ ಯಾಕೆ ಹಣ ಬರ್ತಿಲ್ಲ ಅಂತ ಗೃಹಲಕ್ಷ್ಮಿ ಯೋಜನೆಯ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೇಳಿದಾಗ, ಕೆಲವು ಮಾಧ್ಯಮಗಳಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ವಿಚಾರಿಸಿದಾಗ ಅವರ ತಿಳಿಸಿರೋ ಪ್ರಕಾರ ಇದು DDP ತಾಂತ್ರಿಕ ದೋಷ ಇರೋದ್ರಿಂದ, DPT ತಾಂತ್ರಿಕ ದೋಷ ಇರೋದ್ರಿಂದ ತುಂಬ ತೊಂದರೆ ಆಗಿದೆ, ಅವರಿಗೆ ದುಡ್ಡು ಹಾಕೋಕೆ ಆಗ್ತಾ ಇಲ್ಲ. ಹಾಗಾಗಿ ಇನ್ನು ಮುಂದೆ ಸರಿ ಹೋಗಿದೆ, ಇನ್ನು DDT ಅದು ಸಂಪೂರ್ಣವಾಗಿ ಸರಿ ಹೋಗಿದೆ. ಇನ್ನು 8ರಿಂದ 10 ದಿನದೊಳಗೆ ಸಂಪೂರ್ಣವಾಗಿ ಮಹಿಳೆಯರ ಖಾತೆಗೆ 2000 ರೂಪಾಯಿ ಹಣ ನಾವು ಜಮೆ ಮಾಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅವರು ಇತ್ತೀಚಿನ ದಿನಗಳಲ್ಲಿ ಅವರು ಸಹ ತಿಳಿಸಿದ್ದಾರೆ, ಇನ್ನು 8ರಿಂದ 10 ದಿನದೊಳಗೆ ನಾವು ಎಲ್ಲ ಮಹಿಳೆಯರ ಖಾತೆಗೆ ಹಣ ಜಮೆ ಮಾಡ್ತೀವಿ, ಟೋಟಲ್ 2 ತಿಂಗಳದ ಹಣ ನಾವು ಜಮೆ ಮಾಡ್ತೀವಿ ಅಂತ ಹೇಳಿ ಕ್ಲಿಯರಾಗಿ ತಿಳಿಸ್ತಾ ಇದ್ದಾರೆ. ನಂತರ ದೃಢೀಕರಣ ಪತ್ರ ಏನು, ಯಾರು ಸಲ್ಲಿಸಬೇಕು, ಎಲ್ಲಿ ಸಲ್ಲಿಸಬೇಕು ಅನ್ನೋದು ನಿಮಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಕೊಡ್ತೀನಿ. ಇತ್ತೀಚಿನ ದಿನಗಳಲ್ಲಿ ದೃಢೀಕರಣ ಪತ್ರ ನೀವು ಸಬ್ಮಿಟ್ ಮಾಡಿದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಹಣ ಬರ್ತಾ ಇದೆ ಅಂತ ಇಲ್ಲಿ ಕೇಳಿ ಬರ್ತಾ ಇದೆ, ಅಥವಾ ಸುಮಾರು ವಿಡಿಯೋಗಳು ಬರ್ತಾ ಇದ್ದಾವೆ. ಫ್ರೆಂಡ್, ನಿಮಗೆ ಕ್ಲಿಯರಾಗಿ ನಾನು ತಿಳಿಸ್ಕೊಟ್ಬಿಡ್ತೀನಿ. ಈ ದೃಢೀಕರಣ ಪತ್ರ ಅಂದರೆ ಏನು, ಗೃಹಲಕ್ಷ್ಮಿಗೆ ನಾವು ದೃಢೀಕರಣ ಪತ್ರ ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಅದು ಸಂಪೂರ್ಣವಾಗಿ ನಿಮಗೆ ತಿಳಿಸ್ತಾ ಇದ್ದೀನಿ. ದೃಢೀಕರಣ ಪತ್ರ ಅಂದರೆ ನೀವೇನೇ ಗೌರ್ಮೆಂಟಿಗೆ ಟ್ಯಾಕ್ಸ್ ಪೇ ಮಾಡ್ತಾಯಿದ್ರೆ, ಈ GST ಆಗಿರ್ಬೋದು, ಇಲ್ಲ ಟ್ಯಾಕ್ಸ್ ಪೇ ಮಾಡ್ತಿದ್ರೆ ಅಂಥವ್ರಿಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿ ಹಣ ನಿಲ್ಲಿಸಲಾಗಿದೆ. ಮತ್ತು ಒಬ್ಬೊಬ್ಬರಿಗೆ ಮಿಸ್ಟೇಕ್ ಆಗಿ ಅವ್ರಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲೂ ಟ್ಯಾಕ್ಸ್ ಪೇ ಮಾಡ್ದಿಲ್ದೋದ್ರು, GST pay ಮಾಡ್ದಿಲ್ದೋದ್ರು ಅಂಥವ್ರಿಗೂ ಸಹ ಇಲ್ಲಿ ಟ್ಯಾಕ್ಸ್ ಪೇ ಅಂತ ಇಲ್ಲಿ ತೋರಿಸ್ತಾ ಇರುತ್ತೆ. ನೀವು ಸ್ಟೇಟಸ್ ಚೆಕ್ ಮಾಡಿಸ್ಕೋಬೇಕು ಫ್ರೆಂಡಲ್ಲಿ. ನೀವು ಸ್ಟೇಟಸ್ ಚೆಕ್ ಮಾಡೋಕ್ಕೆ ಇಲ್ಲಿ ಮೊಬೈಲ್ನಲ್ಲಿ ಯಾವುದೇ ಥರ ಆಪ್ಷನ್ ಬಿಟ್ಟಿಲ್ಲ. ನೀವು ನೇರವಾಗಿ ಗ್ರಾಮವನ್ನಾಗಿರ್ಬೋದು, ಸೇವಾ ಸಿಂಧು ಪೋರ್ಟಲ್ಗಳಲ್ಲಾಗಿರ್ಬೋದು, ಇಲ್ಲ ಬೆಂಗಳೂರು 1 ಆಗಿರ್ಬೋದು, ಇಂಥ ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಚೆಕ್ ಮಾಡಿಸಿ, ನಿಮ್ದೇನಾರ ಅಲ್ಲಿ ಮಿಸ್ಟೇಕ್ ಆಗಿ ಆ ಟ್ಯಾಕ್ಸ್ ಪೇ ಅಂತ ಬಂದರೆ ಮಾತ್ರ ನೀವು ದೃಢೀಕರಣ ಪತ್ರ, ನಾ ಟ್ಯಾಕ್ಸ್ ಪೇ ಮಾಡಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಒಂದು ದೃಢೀಕರಣ ಪತ್ರ ಮಾಡಿ ನೀವು ಕೊಡಬೇಕಾಗುತ್ತೆ ಅಲ್ಲೇ ಬೆಂಗಳೂರು 1 ಅಥವಾ ಗ್ರಾಮವನ್ನು ಸೇವಾ ಕೇಂದ್ರಗಳಲ್ಲಿ. ಇದುವರೆಗೂ 8, 9, 10 ಕಂತು ಬಂದಿರೋರು ಅವಶ್ಯಕತೆ ಇಲ್ಲ. ಯಾಕೆಂದರೆ ನಿಮಗೆ ಪೇಮೆಂಟ್ ಬರ್ತಾ ಇದೆ. ಹಾಗಾಗಿ ಅವರು ಯಾವುದೇ ಕಾರಣಕ್ಕೂ ನಿಮಗೆ ಪೇಮೆಂಟ್ ನಿಲ್ಲಲ್ಲ, ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ನೇರವಾಗಿ ನಿಮ್ಮ ದುಡ್ಡು ಬರುತ್ತೆ. ಅಂದರೆ ಏನು 9 10 ಕಂತು ಇತ್ತೀಚಿನ ಕಂತು ಬಂದಿದೆಯಲ್ಲ ಹಿಂದೆ, ಅವರು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ನೇರವಾಗಿ ನಿಮಗೆ ಖಾತೆಗೆ ಜಮೆ ಆಗುತ್ತೆ. ಇನ್ನು 5, 6, 7, 8 ಕಂತುಗಳು ಬಂದಿಲ್ದರು ಅಥವಾ ಪೂರ್ತಿ ಬರ್ದಿಲ್ದರು ಒಂದು ಸರಿ ಆ ಅರ್ಜಿ ನೀವು ಚೆಕ್ ಮಾಡಿಸಿ. ಅದರಲ್ಲೇನೋ ನೀವು ಟ್ಯಾಕ್ಸ್ ಪೇ ಅಂತ ಬಂದರೆ ನಿಮಗೆ ನೀವು ದೃಢೀಕರಣ ಪತ್ರ ಸಲ್ಲಿಸಬೇಕಾಗುತ್ತೆ ಅಷ್ಟೇ. ನಾವು ಯಾವುದೇ ಕಾರಣಕ್ಕೂ ನಾವು ಟ್ಯಾಕ್ಸ್ ಕಟ್ತಾ ಇಲ್ಲ ಗೌರ್ಮೆಂಟವ್ರಿಗೆ, ನಾವು GSTನೂ ಸಹ ನಾವು ಕಟ್ತಾ ಇಲ್ಲ ಅಂತ ನೀವು ಅರ್ಜಿ ಬರೆದು ನೀವು ದೃಢೀಕರಣ ಪತ್ರ ಸಮಾಜ ಕಲ್ಯಾಣ ಇಲಾಖೆಗೆ ನೀವು ಅಲ್ಲಿ ಕೊಡಬೇಕಾಗುತ್ತೆ. ನೀವು ನೇರವಾಗಿ ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ, ನೀವು ಹತ್ತಿರ ಇರುವಂತಹ ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ ಕೊಡಬೇಕಾಗುತ್ತೆ. ನಿಮ್ಮದು ಏನು ಸ್ಟೇಟಸ್ ಬಂದಿಲ್ಲ ಅಂದರೂ ನೀವು, ಅಂದರೆ ನೀವು ಸುಮಾರು 5-6 ಕಂತುಗಳು ಬಂದಿಲ್ಲ ಅನ್ನೋರು ಸಹ ನೀವು ಒಂದ್ಸಲ ಸ್ಟೇಟಸ್ ಚೆಕ್ ಮಾಡಿಸ್ಕೊಳ್ಳಿ. ಆ ಗ್ರಾಮವನ್ನಾಗಲಿ ಸೇವಾ ಕೇಂದ್ರಗಳಲ್ಲಿ ಹೋಗಿ ಚೆಕ್ ಮಾಡಿಸಿ. ನಿಮ್ಮದು ಯಾವುದೇ ಥರ ಇಲ್ಲಿ ಟ್ಯಾಕ್ಸ್ ಪೇ ಅಂತ ಬಂದಿಲ್ಲ ಅಂದರೆ ಖಂಡಿತವಾಗಿ ನಿಮಗೆ ಹಣ ಬರುತ್ತೆ. ಒಟ್ಟಿನಲ್ಲಿ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನು 8, 9, 10 ಕಂತು ಬಂದು ನಿಂತಿರೋ ಇನ್ನೂ 2 ಮಂತ್ಸ್ ಹಾಕಿಲ್ವಲ್ಲ ಅಂಥವ್ರಿಗೆ ನಾವು ಮಹಿಳೆಯರಿಗೆ ಖಂಡಿತವಾಗಿ ಖಾತೆಗೆ ನಿಮ್ಮ ಜಮೆ ಆಗುತ್ತೆ ಫ್ರೆಂಡ್.